ಅಮೆರಿಕದ ಜೆಫ್ರಿ ಎಪ್ಸ್ಟೀನ್ ಫೈಲ್ಗಳು ಜಗತ್ತನ್ನೇ ಬೆಚ್ಚಿ ಬೀಳಿಸಿವೆ. ಜೈಲು ಪಾಲಾಗಿ ಕಡೆಗೆ ಜೈಲಿನಲ್ಲೇ ಆತ್ಮಹತ್ಯೆ ಮಾಡಿಕೊಂಡ ಆ ಲೈಂಗಿಕ ಅಪರಾಧಿಯ ಕರಾಳ ಹಗರಣದ ಫೈಲ್ಗಳಲ್ಲಿ ಜಗತ್ತಿನಾದ್ಯಂತದ ದೊಡ್ಡ ದೊಡ್ಡ ಜನರ ಹೆಸರುಗಳೇ ಇವೆ ಅನ್ನೋದು ಬಯಲಾಗಿದೆ. ಬಗೆದಷ್ಟು ಹೊಸ ಹೆಸರುಗಳು ಬಯಲಿಗೆ ಬರ್ತಾನೆ ಇವೆ. ಮೊದಮೊದಲು ಡೊನಾಲ್ಡ್ ಟ್ರಂಪ್, ಬಿಲ್ ಕ್ಲಿಂಟನ್ ಅಂತ ಸುತ್ತುತ್ತಾ ಇದ್ದಿದ್ದು ಕಡೆಗೆ ನರೇಂದ್ರ ಮೋದಿಯವರೆಗೂ ಸುತ್ತಕೊಂಡಿದೆ. ಉದ್ಯಮ ಲೋಕದವರು, ಹಾಲಿವುಡ್, ಬಾಲಿವುಡ್ ಮಂದಿಯ ಹೆಸರೆಲ್ಲ ಕೇಳಿಬಂದಿದೆ. ಬ್ರಿಟನ್ ರಾಜಮನೆತನಕ್ಕೂ ಕಳಂಕ ಅಂಟಿದೆ. ಬ್ರಿಟನ್ ರಾಜಮನೆತನದಿಂದ ಹೊರಹಾಕಲ್ಪಟ್ಟ ಆಂಡ್ರೂ ಹೆಸರು ಕಾಣಿಸಿಕೊಂಡಿದೆ. ಎಲಾನ್ ಮಸ್ಕ್ ಮಾತ್ರವಲ್ಲ, ಬಿಲ್ ಗೇಟ್ಸ್ ಹೆಸರು ಮೇಲೆದ್ದಿದೆ. ಅನಿಲ್ ಅಂಬಾನಿ ಹೆಸರು ಇದೆ. ಕೇಂದ್ರ ಸಚಿವ ಹರ್ದೀಪ್ ಸಿಂಗ್ ಪುರಿ ಹೆಸರಿದೆ. ಮೀರಾ ನಾಯರ್, ಅನುರಾಗ್ ಕಶ್ಯಪ್, ನಂದಿತಾ ದಾಸ್ ಹೆಸರುಗಳಿವೆ. ನೋಮ್ ಚೋಮ್ಸ್ಕಿ ಅಂತವರಿಂದ ಹಿಡಿದು ಭಾರತದ ಲೇಖಕ ದೀಪಕ್ ಚೋಪ್ರಾವರೆಗೂ ಹೆಸರುಗಳಿವೆ. ಎಷ್ಟೋ ಬಾಲಕಿಯರನ್ನ ಲೈಂಗಿಕವಾಗಿ ಬಳಸಿಕೊಂಡಿದ್ದಲ್ಲದೆ ಕಳ್ಳ ಸಾಗಣೆ ಮಾಡಿ ವೇಶ್ಯಾವಾಟಿಕೆಗೆ ಬಲವಂತ ಮಾಡಿದ ವಿಕೃತನೊಬ್ಬನ ಸಹವಾಸದಲ್ಲಿ ಇವರೆಲ್ಲ ಇದ್ರು ಅಂತಂದ್ರೆ ಒಂದೊಂದು ಹೆಸರನ್ನೂ ನೋಡುವಾಗ್ಲೂ ಅಚ್ಚರಿ ಆಗತ್ತೆ. ಅಡ್ಡದಾರಿಯ ಮೂಲಕವೇ ಅಸಾಧಾರಣ ಶ್ರೀಮಂತನಾಗಿ ಬೆಳೆದು ರಾಜಕಾರಣಿಗಳು, ಉದ್ಯಮಿಗಳು ಸೇರಿದಂತೆ ಶ್ರೀಮಂತರಿಗೆ ಅದ್ಧೂರಿ ಪಾರ್ಟಿಗಳನ್ನ ವ್ಯವಸ್ಥೆ ಮಾಡ್ತಾ ತನ್ನ ಬೇಳೆಯನ್ನ ಬೇಯಿಸಿಕೊಂಡಿದ್ದವನ ವಿಕೃತ ಜಾಲ ಹೇಗೆಲ್ಲ ಹರಡ್ಕೊಂಡಿತ್ತು ಅನ್ನುವ ಗುಟ್ಟು ರಟ್ಟಾಗಿದೆ. ಈ ಜಗತ್ತಿನ ಎಲ್ಲ ಜಗಮಗದ ಹಿಂದಿನ ಘೋರ ಮುಖ ಕಾಣಿಸಿಕೊಂಡಿದೆ. ಲೈಂಗಿಕ ಹಗರಣಗಳು ಅಮೆರಿಕ, ಭಾರತ ಸೇರಿದಂತೆ ಜಗತ್ತಿನ ಯಾವುದೇ ದೇಶಕ್ಕೂ ಹೊಸ್ತಲ್ಲ. ರಾಜಕಾರಣ, ಉದ್ಯಮ ಮತ್ತು ರಂಜನೆಯ ಲೋಕಕ್ಕೂ ಲೈಂಗಿಕ ಹಗರಣಗಳಿಗೂ ನಂಟು ಇದ್ದೇ ಇದೆ. ಅಂತಹ ನೂರೆಂಟು ನಿದರ್ಶನಗಳು ಜಗತ್ತಿನ ಇತಿಹಾಸದಲ್ಲಿವೆ ಮತ್ತು ವರ್ತಮಾನವನ್ನ ತಲ್ಲಣಗೊಳಿಸಿವೆ. ಅಮೆರಿಕದ ಮಾಜಿ ಅಧ್ಯಕ್ಷರು, ಬಿಲೇನಿಯರ್ ಉದ್ಯಮಿಗಳು, ಮನೋರಂಜನಾ ಲೋಕದ ದಿಗ್ಗಜರ ಹೆಸರು ಕೇಳಿ ಬಂದಿದ್ದ ಹಲವಾರು ಲೈಂಗಿಕ ಹಗರಣಗಳಿವೆ. ಭಾರತದಲ್ಲೂ ಅಂತಹ ಹಲವು ಹಗರಣಗಳು ಈ ಹಿಂದೆ ಭಾರೀ ರಾಜಕೀಯ ಸಂಚಲನಕ್ಕೆ ಕಾರಣವಾಗಿದ್ದಿದೆ, ಈಗಲೂ ಕಾರಣವಾಗ್ತಿವೆ. ಸ್ವಾಮೀಜಿಗಳು ಸೇರಿದಂತೆ ಧಾರ್ಮಿಕ ಜಗತ್ತಿನಲ್ಲೂ ಲೈಂಗಿಕ ಹಗರಣಗಳ ಕೊಳಕು ಮೆತ್ತಿಸಿಕೊಂಡವರು ಹಲವರಿದ್ದಾರೆ. ಅಧಿಕಾರಸ್ಥರನ್ನ, ಪ್ರಭಾವಿ ಶ್ರೀಮಂತರನ್ನ ಅಲುಗಾಡಿಸಿದ್ದ ಹನಿ ಟ್ರ್ಯಾಪ್ ಮತ್ತು ಲೈಂಗಿಕ ಶೋಷಣೆಯ ಪ್ರಕರಣಗಳಿವೆ. ಅವೆಲ್ಲವನ್ನ ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಜೆಫ್ರಿ ಎಪ್ಸ್ಟೀನ್ ಫೈಲ್ಗಳು ಅಮೆರಿಕವನ್ನ ತಬ್ಬಿಬ್ಬಾಗಿಸಿರುವ ಈ ಹೊತ್ತಲ್ಲಿ ಆ ಬಿರುಗಾಳಿಗೆ ಜಗತ್ತಿನಾದ್ಯಂತ ಪ್ರಮುಖ ವ್ಯಕ್ತಿಗಳ ಖಾಸಗಿ ಜೀವನದ ಕರಾಳ ಪುಟಗಳು ತೆರೆ ತೆರೆದು ಚದುರತೊಡಗಿವೆ. ಅಮೆರಿಕದ ನ್ಯಾಯಾಂಗ ಇಲಾಖೆ ಬಿಡುಗಡೆ ಮಾಡಿರುವ ಎಪ್ಸ್ಟೀನ್ ಫೈಲ್ಗಳಲ್ಲಿ ಮೂವತ್ತು ಲಕ್ಷ ಪುಟಗಳ ದಾಖಲೆಗಳಿವೆ. ಒಂದು ಪಾಯಿಂಟ್ ಎಂಟು ಲಕ್ಷ ಫೋಟೋಗಳು, ಎರಡು ಸಾವಿರ ವಿಡಿಯೋಗಳು ಇವೆ ಅಂತ ಹೇಳಲಾಗಿದೆ. ಜಗತ್ತಿನ ಹಲವು ದೇಶಗಳ ಪ್ರಭಾವಿಗಳ ಹೆಸರು ಹೊರಗೆ ಇಣಕತೊಡಗಿದೆ. ಅಮೆರಿಕನ್ ಪಾಪ್ ತಾರೆ ಮೈಕಲ್ ಜಾಕ್ಸನ್ ನಿಂದ ಹಿಡಿದು ಬಿಲೇನಿಯರ್ ಬಿಲ್ ಗೇಟ್ಸ್ ಮತ್ತು ರಾಜಕೀಯ ಸಿದ್ಧಾಂತಿ ನೋಮ್ ಚೋಮ್ಸ್ಕಿಯವರೆಗೆ ಈ ಫೈಲ್ಗಳಲ್ಲಿ ಎಲ್ಲರೂ ಬಹಿರಂಗಗೊಂಡಿದ್ದಾರೆ. ಫೈಲ್ಗಳ ಮೊದಲ ಕಂತಿನಲ್ಲಿ ಕಾಣಿಸದೇ ಉಳಿದಿದ್ದ ಡೊನಾಲ್ಡ್ ಟ್ರಂಪ್ ಹೆಸರು ಆರ್ನೂರಕ್ಕೂ ಹೆಚ್ಚು ಬಾರಿ ಉಲ್ಲೇಖಗೊಂಡಿದೆ ಅನ್ನೋದು ಅನಂತರ ಬಯಲಾಗಿದೆ. ಟ್ರಂಪ್ ಮತ್ತು ಜೆಫ್ರಿ ಎಪ್ಸ್ಟೀನ್ ನಡುವಿನ ಆಳವಾದ ಸಂಪರ್ಕದ ಬಲವಾದ ಪುರಾವೆಗಳು ಕಂಡಿವೆ. ಮಾತ್ರವಲ್ಲದೆ ಜೈಲಿನಲ್ಲಿ ಎಪ್ಸ್ಟೀನ್ ಸಾವಿನ ಹಿಂದೆ ಡೊನಾಲ್ಡ್ ಟ್ರಂಪ್ ಕೈವಾಡ ಇರಬಹುದು ಅನ್ನೋವಲ್ಲಿವರೆಗೂ ಅನುಮಾನಗಳು ಎದ್ದಿವೆ.
ಆದರೆ ಎಪ್ಸ್ಟೀನ್ ಫೈಲ್ಗಳ ರಹಸ್ಯ ಟ್ರಂಪ್ಗೆ ಮಾತ್ರ ಸೀಮಿತವಾಗದೆ ಅಮೆರಿಕದ ಇತರರನ್ನೂ ಆವರಿಸಿಕೊಂಡಿದೆ. ಜಗತ್ತಿನಾದ್ಯಂತದ ಹಲವು ದೊಡ್ಡ ವ್ಯಕ್ತಿಗಳವರೆಗೂ ವಿಸ್ತರಿಸಿದೆ. ಲೈಂಗಿಕ ಹಗರಣಗಳು ಎಷ್ಟೋ ಪ್ರಮುಖರ ಖಾಸಗಿ ಬದುಕನ್ನ ತಿಂದು ಹಾಕತ್ತೆ, ಮಾತ್ರವಲ್ಲ ವೃತ್ತಿ ಬದುಕನ್ನೇ ಕೊನೆಯಾಗಿಸತ್ತೆ. ರಾಜಕೀಯ ಇತಿಹಾಸದಲ್ಲಿ ಕೆಲವು ಅತ್ಯಂತ ಶಕ್ತಿಶಾಲಿ ವ್ಯಕ್ತಿಗಳನ್ನ ಒಳಗೊಂಡ ಪ್ರಮುಖ ಲೈಂಗಿಕ ಹಗರಣಗಳನ್ನ ಒಮ್ಮೆ ಗಮನಿಸಬೇಕು. ಬಿಲ್ ಕ್ಲಿಂಟನ್ ಮೋನಿಕಾ ಲೆವಿನ್ಸ್ಕಿ ಸಂಬಂಧ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಆಗಿನ ಅಧ್ಯಕ್ಷ ಬಿಲ್ ಕ್ಲಿಂಟನ್ ಅವರು ಇಪ್ಪತ್ತೆರಡು ವರ್ಷದ ಶ್ವೇತಭವನದ ಇಂಟರ್ನಿ ಆಗಿದ್ದ ಮೋನಿಕಾ ಲೆವಿನ್ಸ್ಕಿಯೊಂದಿಗಿನ ಸಂಬಂಧ ಬಹಿರಂಗಪಡಿಸಿದಾಗ ಯುಎಸ್ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ ಎದ್ದಿತ್ತು. ಕ್ಲಿಂಟನ್ ಮೊದಲು ನಿರಾಕರಿಸಿದ್ರೂ ಕೂಡ ನಂತರ ಸತ್ಯವನ್ನ ಬಚ್ಚಿಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಸುಳ್ಳು ಸಾಕ್ಷ್ಯ ಮತ್ತು ನ್ಯಾಯಕ್ಕೆ ಅಡ್ಡಿಪಡಿಸಿದ್ದಕ್ಕಾಗಿ ಕ್ಲಿಂಟನ್ ಮೇಲೆ ಪ್ರತಿನಿಧಿಗಳ ಸಭೆ ದೋಷಾರೋಪಣೆಯನ್ನ ಮಾಡ್ತು. ಆದರೆ ಸೆನೆಟ್ ಅವರನ್ನ ಖುಲಾಸೆಗೊಳಿಸ್ತು. ಲೆವೆನ್ಸ್ಕಿಯನ್ನ ಹಲವಾರು ವರ್ಷಗಳ ಕಾಲ ಖಳನಾಯಕಿ ಅನ್ನುವಂತೆ ನೋಡಲಾಯಿತು. ಆಕೆ ಹೋರಾಡಿ ಗೌರವವನ್ನ ಮರಳಿ ಪಡೆದ್ರು. ಸಿಲ್ವಿಯೋ ಬೆರ್ಲುಸ್ಕೋನಿಯ ಬಂಗಾ ಬಂಗಾ ಪಾರ್ಟಿಗಳು. ಇಟಲಿಯ ಮಾಜಿ ಪ್ರಧಾನಿ ಸಿಲ್ವಿಯೋ ಬೆರ್ಲುಸ್ಕೋನಿ ಅವಧಿಯಲ್ಲಿ ಎರಡ್ ಸಾವಿರದ ಒಂಬತ್ತರಿಂದ ಹನ್ನೊಂದರಲ್ಲಿ ಈ ಹಗರಣ ಭುಗಿಲೆದ್ದಿತ್ತು. ಅದರಲ್ಲಿ ರೂಬಿ the heart stealer ಎಂಬ ಅಡ್ಡ ಹೆಸರಿನ ಅಪ್ರಾಪ್ತ ಮೊರೊಕನ್ ನೈಟ್ ಕ್ಲಬ್ ನರ್ತಕಿ ಸೇರಿದಂತೆ ಹಲವು ಯುವತಿಯರು ಭಾಗವಹಿಸಿದ್ರು. ಹಗರಣ ದೊಡ್ಡ ರಾಡಿ ಎಬ್ಬಿಸ್ತು, ನ್ಯಾಯಾಲಯದವರೆಗೂ ಹೋಯಿತು. ಬೆರ್ಲುಸ್ಕೋನಿ ಮೇಲೆ ಅಧಿಕಾರ ದುರುಪಯೋಗ ಮತ್ತು ಅಪ್ರಾಪ್ತೆಯರನ್ನ ಶೋಷಿಸಿದ ಆರೋಪವನ್ನ ಹೊರಿಸಲಾಯಿತು. ಬಳಿಕ ಕೆಲವು ಶಿಕ್ಷೆಗಳನ್ನ ರದ್ದುಗೊಳಿಸಲಾಯಿತಾದ್ರೂ ಕೂಡ ಹಗರಣದಲ್ಲಿ ಅವರ ಇಮೇಜ್ ಮತ್ತಷ್ಟು ಹಾಳಾಗಿತ್ತು. ಅದು ಅವರ ರಾಜಕೀಯ ಬದುಕಿನ ಅವನತಿಗೂ ಕಾರಣ ಆಯಿತು. ಡೊಮಿನಿಕ್ ಸ್ಟ್ರಾಸ್ ಖಾನ್ ಪತನಕ್ಕೆ ಕಾರಣವಾದ ಅತ್ಯಾಚಾರ ಪ್ರಕರಣ. ಐಎಂಎಫ್ನ ಮಾಜಿ ವ್ಯವಸ್ಥಾಪಕ ನಿರ್ದೇಶಕ ಡೊಮಿನಿಕ್ ಸ್ಟ್ರಾಸ್ ಖಾನ್ ಎರಡ್ ಸಾವಿರದ ಹನ್ನೊಂದರಲ್ಲಿ ಫ್ರಾನ್ಸ್ ಅಧ್ಯಕ್ಷ ಸ್ಥಾನಕ್ಕೆ ಪ್ರಬಲ ಸ್ಪರ್ಧಿಯಾಗಿ ಕಾಣಿಸಿದ್ರು. ಆದ್ರೆ ಆ ವರ್ಷ ಹೋಟೆಲ್ ಪರಿಚಾರಕಿಯೊಬ್ಬರು ಅವರ ಮೇಲೆ ಲೈಂಗಿಕ ದೌರ್ಜನ್ಯದ ಆರೋಪ ಹೊರಿಸಿದ ನಂತರ ಅವರನ್ನ ನ್ಯೂಯಾರ್ಕ್ನಲ್ಲಿ ಬಂಧಿಸಲಾಯಿತು. ಅದರ ಬೆನ್ನಲ್ಲೇ ಇತರ ಮಹಿಳೆಯರು ಕೂಡ ಸ್ಟ್ರಾಸ್ ಖಾನ್ ವಿರುದ್ಧ ಆರೋಪಗಳನ್ನ ಹೊರಿಸಿದ್ರು. ಇದು ಅವರ ರಾಜಕೀಯ ವೃತ್ತಿ ಜೀವನವನ್ನೇ ಕೊನೆಗೊಳಿಸಿತು. ಸ್ಟ್ರಾಸ್ ಖಾನ್ ತನ್ನ ಅನೈತಿಕ ಜಾತಕವನ್ನ ಒಪ್ಕೊಳ್ಬೇಕಾಯ್ತು ಮತ್ತು ಅವರ ಸಾರ್ವಜನಿಕ ಇಮೇಜ್ ಮತ್ತೆಂದೂ ಶುದ್ಧವಾಗದೆ ಹೋಯಿತು. ಜಾನ್ ಪ್ರೊಫೋಮೋ ಅಫೇರ್. ಬ್ರಿಟಿಷ್ ರಾಜಕಾರಣಿ ಜಾನ್ ಪ್ರೊಫೋಮೋ ಹತ್ತೊಂಬತ್ತು ವರ್ಷದ ಮಾಡೆಲ್ ಕ್ರಿಸ್ಟೀನ್ ಕೀಲರ್ ಜೊತೆ ಸಂಬಂಧ ಹೊಂದಿದ್ರು ಅನ್ನೋದು ಸಾವಿರದ ಒಂಬೈನೂರ ಅರವತ್ತ್ ಮೂರರಲ್ಲಿ ಬಹಿರಂಗ ಆದಾಗ ಬ್ರಿಟಿಷ್ ರಾಜಕೀಯದಲ್ಲಿ ಸಂಚಲನ ಎದ್ದಿತ್ತು. ಕೀಲರ್ ಸೋವಿಯತ್ ನೌಕಾಪಡೆಯ ಜೊತೆ ಸಂಬಂಧ ಇರೋರು ಅಂತ ಗೊತ್ತಾದಾಗ ಬೇಹುಗಾರಿಕಾ ಭೀತಿಯೂ ಆವರಿಸಿ ಪ್ರಕರಣ ಮತ್ತಷ್ಟು ಜಟಿಲವಾಯಿತು. ಅದು ಯುಕೆಯ ರಾಷ್ಟ್ರೀಯ ಭದ್ರತೆಗೆ ಧಕ್ಕೆ ತಂದಿದೆಯಾ ಅನ್ನೋ ಪ್ರಶ್ನೆಗಳನ್ನ ಹುಟ್ಟಾಕಿತ್ತು. ಈ ಸಂಬಂಧದ ಬಗ್ಗೆ ಸಂಸತ್ತಿಗೆ ಸುಳ್ಳು ಹೇಳಿರೋದು ಬಹಿರಂಗ ಆದ ನಂತರ ಪ್ರೊಫೋಮೋ ಹೀನಾಯ ರೀತಿಯಲ್ಲಿ ರಾಜೀನಾಮೆ ನೀಡಬೇಕಾಯಿತು. ಪ್ರೊಫೋಮೋ ಹಗರಣ ಆ ಸಮಯದಲ್ಲಿ ಕನ್ಸರ್ವೇಟಿವ್ ಸರ್ಕಾರವನ್ನ ಬೆಚ್ಚಿ ಬೀಳಿಸಿತ್ತು ಮತ್ತು ಮುಂದಿನ ಚುನಾವಣೆಯಲ್ಲಿನ ಸೋಲಿಗೆ ಕಾರಣ ಆಯಿತು. ಅತ್ಯಾಚಾರ ಕೇಸ್ನಲ್ಲಿ ಸಿಕ್ಕಿಬಿದ್ದ ಮೋಶೆ ಕತ್ಸವ್. ಇಸ್ರೇಲ್ ಅಧ್ಯಕ್ಷರಾಗಿದ್ದ ಮೋಶೆ ಕತ್ಸವ್ ತನ್ನ ಸಿಬ್ಬಂದಿ ಮಹಿಳೆಯರ ಮೇಲೆ ಅತ್ಯಾಚಾರ ಮತ್ತು ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪಕ್ಕೆ ತುತ್ತಾದ್ರು. ಬಹಳ ವರ್ಷಗಳ ವಿಚಾರಣೆಯ ನಂತರ ಇಸ್ರೇಲಿ ಸುಪ್ರೀಂ ಕೋರ್ಟ್ ಅವರಿಗೆ ಏಳು ವರ್ಷಗಳ ಜೈಲು ಶಿಕ್ಷೆಯನ್ನ ವಿಧಿಸಿತು. ಇಸ್ರೇಲ್ ಇತಿಹಾಸದಲ್ಲಿ ರಾಷ್ಟ್ರದ ಮುಖ್ಯಸ್ಥನನ್ನ ಜೈಲಿಗೆ ಹಾಕಿದ ಮೊದಲ ನಿದರ್ಶನ ಅದು. ಐದು ವರ್ಷಗಳ ಜೈಲುವಾಸದ ನಂತರ ಕತ್ಸವ್ ಬಿಡುಗಡೆಯಾದ್ರೂ ಕೂಡ ಅವರ ರಾಜಕೀಯ ಬದುಕು ಶಾಶ್ವತವಾಗಿ ಕಳಂಕಿತವಾಯಿತು. ಪಮೆಲ್ಲಾ ಬೋರ್ಡೆಸ್ ಅಫೇರ್. ಸಾವಿರದ ಒಂಬೈನೂರ ಎಂಬತ್ತರ ದಶಕದ ಉತ್ತರಾರ್ಧದಲ್ಲಿ ಮಾಜಿ ಮಿಸ್ ಇಂಡಿಯಾ ಮತ್ತು ಮಾಡೆಲ್ ಛಾಯಾಗ್ರಾಹಕಿ ಪಮೆಲ್ಲಾ ಬೋರ್ಡೆಸ್ ತಮ್ಮ ಪ್ರೇಮ ಸಂಬಂಧಗಳ ಮೂಲಕ ಬ್ರಿಟಿಷ್ ರಾಜಕೀಯ ಮತ್ತು ಗುಪ್ತಚರ ಸಂಸ್ಥೆಗಳನ್ನ ಬೆಚ್ಚಿ ಬೀಳಿಸಿದ್ರು. ಲಿಬಿಯಾದ ಶಸ್ತ್ರಾಸ್ತ್ರ ವ್ಯಾಪಾರಿ ಸೇರಿದಂತೆ ಯುಕೆ ಮತ್ತು ಮಧ್ಯಪ್ರಾಚ್ಯದ ಅನೇಕ ಉನ್ನತ ವ್ಯಕ್ತಿಗಳೊಂದಿಗೆ ಪ್ರೇಮ ಸಂಬಂಧವನ್ನ ಹೊಂದಿದ್ರು. ಪಮೇಲಾ ಅವರೊಂದಿಗೆ ಸಂಬಂಧ ಹೊಂದಿದ್ದವರಲ್ಲಿ ಕನ್ಸರ್ವೇಟಿವ್ ಸಂಸದರು, ಅರಬ್ ರಾಜತಾಂತ್ರಿಕರು ಮತ್ತು ಬಹುಶಃ ವಿದೇಶಿ ಗುಪ್ತಚರ ಏಜೆಂಟ್ ಕೂಡ ಸೇರಿದ್ರು. ಈ ಹಗರಣ ಬ್ರಿಟಿಷ್ ಟ್ಯಾಬ್ಲಾಯ್ಡ್ಗಳಲ್ಲಿ ಹರಡಿತು. ರಾಜಕೀಯ ಮತ್ತು ರಾಜತಾಂತ್ರಿಕ ವಲಯಗಳಲ್ಲಿನ ಪುರುಷರೊಂದಿಗಿನ ಪಮೇಲಾ ಸಂಪರ್ಕಗಳು ಯುಕೆ ರಾಷ್ಟ್ರೀಯ ಭದ್ರತೆಗೆ ಧಕ್ಕೆ ತಂದಿರಬಹುದಾ ಅನ್ನೋ ಆತಂಕವೂ ಹರಡಿತ್ತು. ಗ್ಯಾರಿ ಹಾರ್ಟ್ ಮತ್ತು ಡೊನ್ನಾ ರೈಸ್. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಗ್ಯಾರಿ ಹಾರ್ಟ್ ಡೆಮೊಕ್ರಾಟ್ಗಳ ಯುಎಸ್ ಅಧ್ಯಕ್ಷೀಯ ಚುನಾವಣೆಯ ಮುಂಚೂಣಿಯಲ್ಲಿ ಇದ್ರು. ಪ್ರಚಾರದ ಹೊತ್ತಲ್ಲಿ ಮಾಡೆಲ್ ಡೊನ್ನಾ ರೈಸ್ ಜೊತೆಗಿನ ಅವರ ಅಕ್ರಮ ಸಂಬಂಧ ಬಯಲಿಗೆ ಬಂದಿತ್ತು ಮತ್ತದು ಅವರೇ ಬಹಿರಂಗಪಡಿಸಿದ್ದ ಸತ್ಯವಾಗಿತ್ತು. ಕಡೆಗದು ಅವರ ರಾಜಕೀಯ ಜೀವನವನ್ನೇ ಬಲಿ ಪಡಿತು. ಕೆಲವೇ ದಿನಗಳಲ್ಲಿ ಹಾರ್ಟ್ ಅವರ ಅಧ್ಯಕ್ಷೀಯ ಪ್ರಚಾರ ಕುಸಿತು. ಹಾರ್ಟ್ ಅವರ ಉನ್ನತ ಮಟ್ಟದ ಡೆಮೊಕ್ರಾಟ್ ವೃತ್ತಿ ಜೀವನ ಕೊನೆಗೊಳ್ಳುವಂತಾಯಿತು. ಆಂಥೋನಿ ವೀನರ್ ಸೆಕ್ಸ್ಟಿಂಗ್ ಹಗರಣ. ನ್ಯೂಯಾರ್ಕ್ನ ಮಾಜಿ ಕಾಂಗ್ರೆಸ್ಸಿಗ ಆಂಥೋನಿ ವೀನರ್ ಸೆಕ್ಸ್ಟಿಂಗ್ ಹಗರಣದಲ್ಲಿ ಸಿಲುಕೊಂಡ್ರು. ಹದಿನೈದು ವರ್ಷದ ಬಾಲಕಿಯೊಂದಿಗೆ ಸೆಕ್ಸ್ಟಿಂಗ್ ಬಗ್ಗೆ ತಪ್ಪೊಪ್ಪಿಕೊಂಡ ಬಳಿಕ ಜೈಲು ಶಿಕ್ಷೆಯನ್ನು ವಿಧಿಸಲಾಯಿತು. ಎರಡ್ ಸಾವಿರದ ಹನ್ನೊಂದರಲ್ಲಿ ಬಯಲಿಗೆ ಬಂದ ಈ ಹಗರಣಕ್ಕಾಗಿ ಅವರಿಗೆ ಎರಡ್ ಸಾವಿರದ ಹದಿನೇಳರಲ್ಲಿ ಶಿಕ್ಷೆಯಾಯಿತು. ಇದರೊಂದಿಗೆ ದಾಂಪತ್ಯ ಮಾತ್ರವಲ್ಲ, ರಾಜಕೀಯ ವೃತ್ತಿ ಜೀವನವೂ ಹಾಳಾಯಿತು. ಎಲಿಯಟ್ ಸ್ಪಿಟ್ಜರ್ ಮತ್ತು the Emperor's Club. Eliot Spitzer ಅಮೆರಿಕದ ಮಾಜಿ ರಾಜಕಾರಣಿ. ಎರಡ್ ಸಾವಿರದ ಏಳರಲ್ಲಿ ನ್ಯೂಯಾರ್ಕ್ ಗವರ್ನರ್ ಆದ ಇವರು ವೇಶ್ಯಾವಾಟಿಕೆ ಹಗರಣದಲ್ಲಿ ಸಿಲುಕಿ ಎರಡ್ ಸಾವಿರದ ಎಂಟರಲ್ಲಿ ರಾಜೀನಾಮೆ ನೀಡಬೇಕಾಯಿತು. ನ್ಯೂಯಾರ್ಕ್ ಅಟಾರ್ನಿ ಜನರಲ್ ಆಗಿದ್ದಾಗ ಕಾರ್ಪೊರೇಟ್ ಭ್ರಷ್ಟಾಚಾರ ಮತ್ತು ಹಣಕಾಸು ವಂಚನೆ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ಜನಪ್ರಿಯರಾಗಿದ್ದವರು ಗವರ್ನರ್ ಹುದ್ದೆಯಲ್ಲಿದ್ದಾಗ ಕಾಲ್ಗರ್ಲ್ ಸೇವೆ ಬಳಸ್ತಾ ಇರೋದು ಬಹಿರಂಗವಾದ ನಂತರ ತೀವ್ರ ವಿವಾದಕ್ಕೆ ಸಿಲುಕಿ ಹುದ್ದೆಗೆ ರಾಜೀನಾಮೆ ನೀಡಿದ್ರು. ಅವರ ಈ ನಾಟಕೀಯ ಪತನ ಅಮೆರಿಕದ ರಾಜಕೀಯ ಇತಿಹಾಸದಲ್ಲೇ ಅತ್ಯಂತ ದೊಡ್ಡ ಹಗರಣಗಳಲ್ಲಿ ಒಂದು ಅಂತ ಪರಿಗಣಿತವಾಗಿದೆ. ಬೋರಿಸ್ ಜಾನ್ಸನ್ ಲೈಂಗಿಕ ಹಗರಣಗಳು. ಬ್ರಿಟನ್ ಪ್ರಧಾನಿಯಾಗಿದ್ದ ಬೋರಿಸ್ ಜಾನ್ಸನ್ ಹಲವು ಲೈಂಗಿಕ ಹಗರಣಗಳಿಂದ ವಿವಾದದ ಕೇಂದ್ರವಾಗಿದ್ರು. ಅವರು ವೈಯಕ್ತಿಕ ದಾಂಪತ್ಯ ದ್ರೋಹ, ಅನುಚಿತ ನಡವಳಿಕೆ ಮತ್ತು ಅವರ ಸರ್ಕಾರದೊಳಗಿನ ದುಷ್ಕೃತ್ಯವನ್ನ ಮುಚ್ಚು ಹಾಕಿದ ಆರೋಪಗಳನ್ನು ಕೂಡ ಎದುರಿಸಿದ್ರು. ಜಾನ್ಸನ್ ಅಧಿಕಾರಾವಧಿಯಲ್ಲಿ ಹಲವಾರು ಲೈಂಗಿಕ ಹಗರಣಗಳು ನಡೆದವು. ಇದರಲ್ಲಿ ಹಲವು ಸಂಸದರ ಮೇಲೆ ಅನುಚಿತ ವರ್ತನೆಯ ಆರೋಪ ಬಂತು. ಅವರು ನೇಮಿಸಿದ ಹಿರಿಯ ಅಧಿಕಾರಿಗಳ ವಿರುದ್ಧದ ವಿವಿಧ ದೂರುಗಳನ್ನ ಅಲಕ್ಷಿಸಿದ್ದಕ್ಕಾಗಿ ಅವರನ್ನ ಟೀಕಿಸಲಾಯಿತು. ಭಾರತೀಯ ರಾಜಕಾರಣಿಗಳು ಕೂಡ ಲೈಂಗಿಕ ಹಗರಣಗಳಲ್ಲಿ ಸಿಲುಕಿ ವೃತ್ತಿ ಬದುಕನ್ನೇ ಬಲಿ ಕೊಟ್ಟಿದ್ದಿದೆ. ಮ್ಯಾಗಝಿನ್ನಲ್ಲಿ ಸುರೇಶ್ ರಾಮ್ ಅಶ್ಲೀಲ ಫೋಟೋ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಮೊರಾರ್ಜಿ ದೇಸಾಯಿ ಸರ್ಕಾರದಲ್ಲಿ ಉಪ ಪ್ರಧಾನಿಯಾಗಿದ್ದ ಜಗಜೀವನ್ ರಾಮ್ ಅವರ ಪುತ್ರ ಸುರೇಶ್ ರಾಮ್ ಹುಡುಗಿಯೊಬ್ಬಳ ಜೊತೆ ಅಸಹ್ಯಕರ ಭಂಗಿಯಲ್ಲಿದ್ದ ಫೋಟೋ ಮ್ಯಾಗಝಿನ್ ಒಂದರಲ್ಲಿ ಪ್ರಕಟಗೊಂಡಿತ್ತು. ಅದು ರಾಜಕೀಯವಾಗಿ ಭಾರಿ ಸಂಚಲನ ಸೃಷ್ಟಿ ಮಾಡ್ತು ಮತ್ತು ಸುರೇಶ್ ರಾಮ್ ಅವರ ರಾಜಕೀಯ ಜೀವನವನ್ನೇ ಹಾಳು ಮಾಡ್ತು. ಮಾತ್ರವಲ್ಲದೆ ಜಗಜೀವನ್ ರಾಮ್ ಅವರ ರಾಜಕೀಯ ಜೀವನಕ್ಕೂ ದೊಡ್ಡ ಏಟು ಬಿತ್ತು. ಕೆಲ ದಿನಗಳಲ್ಲಿ ಜನತಾ ಪಾರ್ಟಿ ಇಬ್ಬಾಗವಾಗಿ ಮೊರಾರ್ಜಿ ದೇಸಾಯಿ ಅಧಿಕಾರವನ್ನ ಕಳ್ಕೊಂಡ್ರು. ಕುನ್ಯಾಲಿಕುಟ್ಟಿಯ ಐಸ್ ಕ್ರೀಂ ಪಾರ್ಲರ್ ಹಗರಣ.
ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಬಹಿರಂಗಗೊಂಡ ಕಲ್ಲಿಕೋಟೆಯಲ್ಲಿನ ice cream parlour sex scandal ಕೇರಳದಾದ್ಯಂತ ದೊಡ್ಡ ಸಂಚಲನವನ್ನೇ ಹುಟ್ಟಾಕ್ತು. ಐಯುಎಂಎಲ್ಗೆ ಸೇರಿದ ಸಚಿವ ಪಿ ಕೆ ಕುಂಞಾಲಿಕುಟ್ಟಿ ಆ ಪ್ರಕರಣದಲ್ಲಿ ಸಿಕ್ಕಾಕೊಂಡ್ರು. ಯುವತಿಯರಿಗೆ ಆಮಿಷ ತೋರಿಸಿ ವೇಶ್ಯಾವಾಟಿಕೆಗೆ ಅವರನ್ನ ಪ್ರೇರೇಪಿಸೋಕೆ ಈ ಐಸ್ ಕ್ರೀಂ ಪಾರ್ಲರ್ ಅನ್ನ ಬಳಸಿಕೊಳ್ಳಲಾಗ್ತಿತ್ತು ಅನ್ನೋ ಆರೋಪ ಹರಡ್ತು. ಕಡೆಗೆ ಕುಂಞಾಲಿಕುಟ್ಟಿ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿದ್ರು. ಆದ್ರೆ ಆಮೇಲೆ ಮತ್ತೆ ರಾಜಕೀಯವಾಗಿ ಸಕ್ರಿಯರಾದ್ರು. ಆದ್ರೆ ಆ ಕಳಂಕ ಹಾಗೇ ಉಳಿದು ಬಿಡುತ್ತು. ಅತ್ಯಾಚಾರ ಹತ್ಯೆ ಕೇಸ್ನಲ್ಲಿ ಸಾಧು ಯಾದವ್. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬಿಹಾರದಲ್ಲಿ ಶಿಲ್ಪಿ ಜೈನ್ ಮತ್ತು ಆಕೆಯ ಗೆಳೆಯ ಗೌತಮ್ ಕೊಲೆಯಾದ್ರು. ಪಾಟ್ನಾದ ಸರ್ಕಾರಿ ವಸತಿ ಗೃಹದ ಬಳಿ ಕಾರಿನಲ್ಲಿ ಅವರಿಬ್ಬರ ಶವಗಳು ಅರೆನಗ್ನ ಸ್ಥಿತಿಯಲ್ಲಿ ಪತ್ತೆಯಾಗಿದ್ವು. ಲಾಲು ಪ್ರಸಾದ್ ಯಾದವ್ ಸಂಬಂಧಿ ಸಾಧು ಯಾದವ್ಗೆ ಸೇರಿದ್ದ ಕಾರು ಅದಾಗಿತ್ತು. ಕೊಲೆಯಾದವರಿಬ್ಬರೂ ಸಾಧುವಿನ ಗೆಳೆಯರೂ ಆಗಿದ್ರು ಅಂತ ಹೇಳಲಾಗುತ್ತೆ. ಎಲ್ಲ ಪುರಾವೆಗಳನ್ನ ನಾಶಪಡಿಸಲಾಗಿತ್ತು ಮತ್ತು ಪೊಲೀಸರು ಅದನ್ನ ಆತ್ಮಹತ್ಯೆ ಅಂತ ಘೋಷಣೆ ಮಾಡಿದ್ರು. ರಾಜಕೀಯ ಒತ್ತಡಕ್ಕೆ ಮಣಿದ ಆಗಿನ ಮುಖ್ಯಮಂತ್ರಿ ರಾಬ್ಡಿ ದೇವಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಸೆಪ್ಟೆಂಬರ್ನಲ್ಲಿ ಪ್ರಕರಣವನ್ನ ಸಿಬಿಐಗೆ ಹಸ್ತಾಂತರಿಸಿದ್ರು. ಶಿಲ್ಪಿ ಸಾವಿಗೆ ಮುನ್ನ ಸಾಮೂಹಿಕ ಅತ್ಯಾಚಾರ ನಡೆಸಲಾಗಿತ್ತು. ಆಕೆಯನ್ನ ರಕ್ಷಿಸಲು ಗೌತಮ್ ಬಂದಾಗ ಇಬ್ಬರೂ ವಿಷ ಸೇವಿಸುವಂತೆ ಮಾಡಿ ಆತ್ಮಹತ್ಯೆ ಅಂತ ಬಿಂಬಿಸಲಾಯಿತು. ಸಿಬಿಐ ತನಿಖೆ ವೇಳೆ ಡಿಎನ್ಎ ಮಾದರಿ ಕೇಳಿದಾಗ ಸಾಧು ಯಾದವ್ ನಿರಾಕರಿಸಿದ್ರಿಂದ ಡಿಎನ್ಎ ಪರೀಕ್ಷೆಯನ್ನ ಕೈಬಿಡಲಾಯಿತು. ನಾಲ್ಕೈದು ವರ್ಷಗಳ ನಂತರ ಸಿಬಿಐ ಇದನ್ನ ಆತ್ಮಹತ್ಯೆ ಅಂತ ವರದಿ ಸಲ್ಲಿಸಿತು. ಶಿಲ್ಪಿ ಅವರ ಸಹೋದರ ಪ್ರಶಾಂತ್ ಎರಡ್ ಸಾವಿರದ ಆರರಲ್ಲಿ ಸುಪ್ರೀಂ ಕೋರ್ಟ್ ಮೊರೆ ಹೋಗೋಕೆ ಮುಂದಾದಾಗ ಅವರನ್ನ ಅಪಹರಿಸಲಾಯಿತು. ನಂತರ ಪ್ರಕರಣವನ್ನ ಮುಂದುವರಿಸಲಿಲ್ಲ. ಸಂಜಯ್ ಜೋಶಿ ವಿಸಿಡಿ. ಆರ್ಎಸ್ಎಸ್ ಪ್ರಚಾರಕ ಹಾಗೂ ಬಿಜೆಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದ ಸಂಜಯ್ ಜೋಶಿ ಮಹಿಳೆಯರೊಂದಿಗೆ ಅಸಹ್ಯಕರ ಭಂಗಿಯಲ್ಲಿದ್ದ ವಿಸಿಡಿ ಮತ್ತು ಆಡಿಯೋ ಎರಡ್ ಸಾವಿರದ ಐದರಲ್ಲಿ ಬಹಿರಂಗ ಆಗಿತ್ತು. ಅದರ ಪರಿಣಾಮವಾಗಿ ಜೋಶಿಯ ರಾಜಕೀಯ ಜೀವನಕ್ಕೆ ದೊಡ್ಡ ಹೊಡೆತ ಬಿತ್ತು. ಅತ್ಯಂತ ಪ್ರಭಾವಿ ನಾಯಕರಾಗಿದ್ದ ಜೋಶಿ ಸಂಪೂರ್ಣ ತೆರೆಮರೆಗೆ ಸರಿದ್ರು. ಪಕ್ಷದ ಒಳಗಿನವರಿಂದಲೇ ಈ ವಿಸಿಡಿ ಮತ್ತು ಆಡಿಯೋ ಬಹಿರಂಗವಾಗಿದೆ ಅನ್ನೋ ಮಾತು ಕೂಡ ಕೇಳಿ ಬಂದಿತ್ತು. ಎನ್ ಡಿ ತಿವಾರಿ ರಾಸಲೀಲೆ. ಎನ್ ಡಿ ತಿವಾರಿ ಆಂಧ್ರಪ್ರದೇಶದ ರಾಜ್ಯಪಾಲರಾಗಿದ್ದ ಹೊತ್ತಲ್ಲಿ ಅಧಿಕೃತ ನಿವಾಸದಲ್ಲೇ ಮೂವರು ಮಹಿಳೆಯರ ಜೊತೆ ರಾಸಲೀಲೆಯಲ್ಲಿ ತೊಡಗಿದ್ದ ದೃಶ್ಯಗಳನ್ನ ಎರಡ್ ಸಾವಿರದ ಒಂಬತ್ತರಲ್ಲಿ ತೆಲುಗು ಸುದ್ದಿವಾಹಿನಿಯೊಂದು ಕುಟುಕು ಕಾರ್ಯಾಚರಣೆ ನಡೆಸಿ ಬಹಿರಂಗಪಡಿಸಿತ್ತು. ವಿಡಿಯೋ ಬಹಿರಂಗ ಆಗ್ತಾ ಇದ್ದಂತೆ ತಮ್ಮ ಹುದ್ದೆಗೆ ತಿವಾರಿ ರಾಜೀನಾಮೆ ನೀಡಿದ್ರು. ಮಹಿಪಾಲ್ ಭನ್ವರಿ ದೇವಿ ಕೇಸ್. ರಾಜಸ್ಥಾನದ ಜಲಸಂಪನ್ಮೂಲ ಸಚಿವರಾಗಿದ್ದ ಮಹಿಪಾಲ್ ಮಾದೇರ್ನಾ ಹಾಗೂ ನರ್ಸ್ ಭನ್ವರಿ ದೇವಿ ನಡುವಿನ ರಾಸಲೀಲೆ ಪ್ರಕರಣ ಎರಡ್ ಸಾವಿರದ ಹನ್ನೊಂದರಲ್ಲಿ ದೊಡ್ಡ ಸುದ್ದಿ ಆಯಿತು. ನಂತರ ಭನ್ವರಿ ಅಪಹರಣದಲ್ಲಿ ಮಹಿಪಾಲ್ ಅವರ ಕೈವಾಡ ಇದೆ ಅಂತ ಆಕೆಯ ಪತಿ ಆರೋಪ ಮಾಡಿದ್ರು. ಈ ಪ್ರಕರಣ ಬೆಳಕಿಗೆ ಬರುವ ಮುಂಚೆ ಭನ್ವರಿ ಭಾರಿ ಮೊತ್ತದ ಹಣವನ್ನ ಕೇಳಿದ್ಲು ಅಂತ ಹೇಳಲಾಗತ್ತೆ. ಪ್ರಕರಣ ಬಯಲಿಗೆ ಬರ್ತಾ ಇದ್ದಂತೆ ಸಚಿವ ಸ್ಥಾನದಿಂದ ಮಹಿಪಾಲ್ ವಜಾಗೊಳಿಸಲಾಯಿತು. ಭನ್ವರಿ ದೇವಿ ಕೊಲೆ ಪ್ರಕರಣದಲ್ಲಿ ಮಹಿಪಾಲ್ ಬಂಧನಕ್ಕೊಳಗಾದ್ರು. ಅಭಿಷೇಕ್ ಮನು ಸಿಂಘ್ವಿ ಸೆಕ್ಸ್ ಸಿಡಿ ಎರಡ್ ಸಾವಿರದ ಹನ್ನೆರಡು. ಕಾಂಗ್ರೆಸ್ ನಾಯಕ ಅಭಿಷೇಕ್ ಮನು ಸಿಂಘ್ವಿ ಕೂಡ ರಾಸಲೀಲೆ ಪ್ರಕರಣದಲ್ಲಿ ಸಿಕ್ಕಾಕೊಂಡಿದ್ರು. ಎರಡ್ ಸಾವಿರದ ಹನ್ನೆರಡರಲ್ಲಿ ವಿವಾದಾತ್ಮಕ ಸೆಕ್ಸ್ ಸಿಡಿ ಬಹಿರಂಗಗೊಂಡಿತ್ತು. ಸಿಡಿ ಬಹಿರಂಗ ಆಗ್ತಾ ಇದ್ದಂತೆ ಸಿಂಘ್ವಿ ಹೈಕೋರ್ಟ್ ಮೊರೆ ಹೋಗಿ ತಡೆ ತಂದಿದ್ರು. ಅದು ಅವರನ್ನ ತೀವ್ರ ಮುಜುಗರಕ್ಕೆ ಈಡು ಮಾಡಿದ್ದ ಘಟನೆಯಾಗಿತ್ತು. ಬಾಬುಲಾಲ್ ನಗರ್ ವಿರುದ್ಧದ ಕೇಸ್. ರಾಜಸ್ಥಾನದ ಸಚಿವರಾಗಿದ್ದ ಬಾಬುಲಾಲ್ ನಗರ್ ತಮ್ಮ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತ ಮಹಿಳೆಯೊಬ್ಬರು ಎರಡ್ ಸಾವಿರದ ಹದಿಮೂರರಲ್ಲಿ ಆರೋಪ ಮಾಡಿದ್ರು.
ಸರ್ಕಾರಿ ಉದ್ಯೋಗ ಕೊಡಿಸುವ ಆಮಿಷ ಒಡ್ಡಿ ಲೈಂಗಿಕವಾಗಿ ಬಳಸಿಕೊಂಡಿದ್ದು ವಿಷಯ ಬಾಯಿ ಬಿಡದಂತೆ ಬೆದರಿಕೆ ಹಾಕಲಾಗಿದೆ ಅಂತ ಆಕೆ ಹೇಳಿದ್ರು. ಈ ಆರೋಪ ಬಂದ ಬಳಿಕ ನಗರ್ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕಾಯಿತು. ರಾಘವ್ಜಿ ಲಖಂಸಿ ಸವಳ್ ಕೇಸ್. ಮಧ್ಯಪ್ರದೇಶದ ಹಣಕಾಸು ಸಚಿವರಾಗಿದ್ದ ರಾಘವ್ಜಿ ಲಖಂಸಿ ಸವಳ್ ಅವರು ತಮ್ಮ ಮನೆಯ ಪುರುಷ ಕೆಲಸದಾಳು ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದ ಪ್ರಕರಣ ಎರಡ್ ಸಾವಿರದ ಹದಿಮೂರರಲ್ಲಿ ಸದ್ದು ಮಾಡಿತ್ತು. ಸರ್ಕಾರಿ ಉದ್ಯೋಗವನ್ನ ಕೊಡಿಸುವ ಆಮಿಷ ಒಡ್ಡಿ ತನ್ನನ್ನ ಕಾಮತೃಷೆಗೆ ಬಳಸಿಕೊಂಡಿದ್ದಾರೆ ಅಂತ ಕೆಲಸದಾಳು ಆರೋಪಿಸಿದ್ದ. ಇದಕ್ಕೆ ಸಂಬಂಧಪಟ್ಟಂತೆ ಸಿಡಿ ಬಹಿರಂಗಗೊಳ್ತಾ ಇದ್ದಂತೆ ರಾಘವ್ಜಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ರು. ಕರ್ನಾಟಕದಲ್ಲೂ ಹಲವಾರು ಲೈಂಗಿಕ ಹಗರಣಗಳು ನಡೆದಿವೆ. ಹೇಳಲಾಗುವ ಪ್ರಕಾರ ರಾಜ್ಯದಲ್ಲಿ ಮೊದಲ ಅಂಥದ್ದೊಂದು ಹಗರಣ ನಡೆದಿದ್ದು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ. ಆಗ ದೇವರಾಜ ಅರಸು ಅವರ ಸಂಪುಟದಲ್ಲಿ ಗೃಹ ಸಚಿವರಾಗಿದ್ದ ಆರ್ ಡಿ ಕಿತ್ತೂರರ ಮೇಲೆ ಒಂದು ಆರೋಪ ಬಂತು. ಕಾಣೆಯಾಗಿದ್ದ ಹೆಣ್ಣು ಮಗಳೊಬ್ಬಳು ಅವರ ಮನೆಯಲ್ಲಿ ಕಂಡ್ರು ಅನ್ನೋದು ಆರೋಪ ಆಗಿತ್ತು. ಆ ಆರೋಪದ ಕಾರಣದಿಂದಾಗಿ ಅವರು ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕಾಯಿತು. ಲೈಂಗಿಕ ಹಗರಣದ ಕಾರಣದಿಂದ ಹುದ್ದೆ ತ್ಯಜಿಸಿದ ಮೊದಲ ಸಚಿವರು ಕೂಡ ಅವರೇ. ಭಾರೀ ಮಳೆ ಬೀಳ್ತಾ ಇದ್ದ ಒಂದು ದಿನ ಅವರ ಅಧಿಕೃತ ನಿವಾಸದ ಕಾಂಪೌಂಡಿನ ಒಳಗೆ ಮರದ ಕೆಳಗೆ ನಿಂತಿದ್ದ ಆಕೆಯನ್ನ ಮನೆಯೊಳಗೆ ಕರೆದಿದ್ರು. ಹಾಗೆ ಆಕೆ ಅವರ ಮನೆಯೊಳಗೆ ಕಂಡ್ರು ಅನ್ನೋದು ಬಿಟ್ರೆ ಅವರಿಂದ ತಪ್ಪೇನಾದ್ರೂ ನಡೆದಿದೆ ಅನ್ನೋದಕ್ಕೆ ಯಾವುದೇ ಪುರಾವೆ ಇರ್ಲಿಲ್ಲ. ಆದ್ರೂ ಪರಿಸ್ಥಿತಿಯ ಸುಳಿ ಅವರನ್ನ ಪದಚ್ಯುತಗೊಳಿಸಿತ್ತು. ಇದಾದ ಮೇಲಿನ ಕೆಲವು ಈಚಿನ ಪ್ರಕರಣಗಳನ್ನ ನಾವು ಗಮನಿಸೋದಾದ್ರೆ, ರೇಣುಕಾಚಾರ್ಯ ನರ್ಸ್ ಜಯಲಕ್ಷ್ಮಿ ಪ್ರಕರಣ. ಎರಡ್ ಸಾವಿರದ ಏಳರಲ್ಲಿ ಹೊನ್ನಾಳಿಯ ಶಾಸಕರಾಗಿದ್ದ ಬಿಜೆಪಿಯ ಎಂಪಿ ರೇಣುಕಾಚಾರ್ಯ ಅವರು ನರ್ಸ್ ಜಯಲಕ್ಷ್ಮಿ ಜೊತೆಗಿದ್ದ ಫೋಟೋಗಳು ಬಹಿರಂಗಗೊಂಡು ಭಾರೀ ಸಂಚಲನ ಮೂಡಿಸಿದ್ವು. ಸ್ವತಃ ನರ್ಸ್ ಜಯಲಕ್ಷ್ಮಿ ಇಂಥದ್ದೊಂದು ಆರೋಪವನ್ನ ಹೊರಿಸಿ ಆ ಫೋಟೋಗಳನ್ನ ಬಿಡುಗಡೆ ಮಾಡಿದ್ರು. ಇದರ ನಡುವೇನು ರೇಣುಕಾಚಾರ್ಯ ಸಚಿವರಾದ್ರು ಮತ್ತು ಅವರ ವಿರುದ್ಧದ ಆರೋಪ ನಿಧಾನವಾಗಿ ಹಿಂದೆ ಸರಿತು. ಹರತಾಳು ಹಾಲಪ್ಪ ಅತ್ಯಾಚಾರ ಕೇಸ್. ಯಡಿಯೂರಪ್ಪ ಸರ್ಕಾರದಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾಗಿದ್ದ ಹರತಾಳು ಹಾಲಪ್ಪ ತಮ್ಮ ಸ್ನೇಹಿತನ ಪತ್ನಿ ಮೇಲೆ ಅತ್ಯಾಚಾರ ಎಸಗಿದ್ದಾರೆ ಅನ್ನೋ ಆರೋಪ ಎರಡ್ ಸಾವಿರದ ಒಂಬತ್ತರಲ್ಲಿ ಕೇಳಿಬಂತು. ಇದರಿಂದ ಅವರು ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಬೇಕಾಯ್ತಾದ್ರೂ ಕೂಡ ಎರಡ್ ಸಾವಿರದ ಹದಿನೇಳರಲ್ಲಿ ಅವರನ್ನ ಆ ಪ್ರಕರಣದಲ್ಲಿ ನಿರ್ದೋಷಿ ಅಂತ ಘೋಷಣೆ ಮಾಡಲಾಯಿತು. ವಿಧಾನಸಭೆಯಲ್ಲಿ ಅಶ್ಲೀಲ ವಿಡಿಯೋ ವೀಕ್ಷಣೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ವಿಧಾನಸಭೆ ಅಧಿವೇಶನ ನಡೆಯೋ ವೇಳೆ ಅಂದಿನ ಆಡಳಿತಾರೂಢ ಬಿಜೆಪಿ ಶಾಸಕರಾದ ಲಕ್ಷ್ಮಣ್ ಸವದಿ, ಸಿಸಿ ಪಾಟೀಲ್ ಹಾಗೂ ಕೃಷ್ಣ ಪಾಲೇಮಾರ್ ಅಶ್ಲೀಲ ವಿಡಿಯೋ ವೀಕ್ಷಣೆ ಮಾಡಿದ್ರು ಅನ್ನೋದು ಭಾರಿ ಸುದ್ದಿ ಆಯಿತು. ಬಳಿಕ ಗೃಹ ಇಲಾಖೆ ತನಿಖೆಯನ್ನ ನಡೆಸಿ ಶಾಸಕರಿಗೆ ಕ್ಲೀನ್ ಚೀಟ್ ನೀಡಿತ್ತು. ರಘುಪತಿ ಭಟ್ ಸಿಡಿ. ಎರಡ್ ಸಾವಿರದ ಹದಿಮೂರರಲ್ಲಿ ಉಡುಪಿ ಶಾಸಕರಾಗಿದ್ದ ರಘುಪತಿ ಭಟ್ ಮಹಿಳೆಯೊಬ್ಬಳ ಜೊತೆ ಇದ್ದ ವಿಡಿಯೋ ಸೋರಿಕೆಯಾಗಿ ಗದ್ದಲ ಎದ್ದಿತ್ತು. ಅವರು ರಾಜೀನಾಮೆ ನೀಡಬೇಕಾಯಿತು. ಮಾತ್ರವಲ್ಲ, ಮುಂದಿನ ಐದು ವರ್ಷ ಚುನಾವಣಾ ರಾಜಕಾರಣದಿಂದಾನೇ ದೂರ ಉಳಿಯುವಂತಾಯಿತು. ಎಚ್ ವೈ ಮೇಟಿ ಲೈಂಗಿಕ ಹಗರಣ. ಎರಡ್ ಸಾವಿರದ ಹದಿನಾರರಲ್ಲಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅಬಕಾರಿ ಸಚಿವರಾಗಿದ್ದ ಎಚ್ ವೈ ಮೇಟಿ ಅವರ ಲೈಂಗಿಕ ಹಗರಣ ಭಾರಿ ಸದ್ದು ಮಾಡಿತ್ತು. ವರ್ಗಾವಣೆ ವಿಚಾರವಾಗಿ ಮಹಿಳೆಯನ್ನ ದೈಹಿಕವಾಗಿ ಬಳಸಿಕೊಂಡ ಆರೋಪ ಮೇಟಿ ವಿರುದ್ಧ ಬಂದಿತ್ತು. ಆರೋಪದ ಬಳಿಕ ಅವರು ರಾಜೀನಾಮೆ ನೀಡಿದ್ರು. ಆದರೆ ಪ್ರಕರಣದ ಸಿಐಡಿ ತನಿಖೆ ವೇಳೆ ಆ ಮಹಿಳೆ ಮಾತು ಬದಲಿಸಿದ್ರಿಂದ ಮೇಟಿ ಆರೋಪ ಮುಕ್ತರಾದ್ರು. ಅರವಿಂದ ಲಿಂಬಾವಳಿ ಕೇಸ್.
ಬೆಂಗಳೂರಿನ ಮಹಾದೇವಪುರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕರಾಗಿದ್ದ ಅರವಿಂದ ಲಿಂಬಾವಳಿ ಇನ್ನೊಬ್ಬ ವ್ಯಕ್ತಿಯೊಂದಿಗೆ ಖಾಸಗಿ ಕ್ಷಣಗಳನ್ನ ಕಳೀತಾ ಇದ್ದ ವಿಡಿಯೋ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹೊರಬಿದ್ದಿತ್ತು. ಲಿಂಬಾವಳಿ ಅವರು ಅದನ್ನ ನಕಲಿ ವಿಡಿಯೋ ಅಂತ ಹೇಳಿದ್ರು. ಆದ್ರೆ ಆಗ ಅಧಿಕಾರದಲ್ಲಿದ್ದ ಯಡಿಯೂರಪ್ಪ ತನಿಖೆಗೆ ಆದೇಶಿಸಿದ್ರು. ಐದು ತಿಂಗಳ ಬಳಿಕ ವಿಧಿವಿಜ್ಞಾನ ಪ್ರಯೋಗಾಲಯದ ವರದಿಯಲ್ಲಿ ಕೂಡ ವಿಡಿಯೋ ನಕಲಿ ಅನ್ನೋದು ದೃಢಪಟ್ಟಿತ್ತು. ರಮೇಶ್ ಜಾರಕಿಹೊಳಿ ಸಿಡಿ ಪ್ರಕರಣ. ಎರಡ್ ಸಾವಿರದ ಇಪ್ಪತ್ತರ ಮಾರ್ಚ್ನಲ್ಲಿ ರಮೇಶ್ ಜಾರಕಿಹೊಳಿ ಅವರ ಅಶ್ಲೀಲ ವಿಡಿಯೋ ಬಯಲಾಗಿತ್ತು. ಕೆಪಿಟಿಸಿಎಲ್ನಲ್ಲಿ ಉದ್ಯೋಗ ಕೊಡಿಸ್ತೀನಿ ಅಂತ ಯುವತಿಯನ್ನ ದೈಹಿಕವಾಗಿ ಬಳಸಿಕೊಂಡ ಆರೋಪ ಕೇಳಿ ಬಂದಿತ್ತು. ಇದಾದ ಬಳಿಕ ಅವರು ಬಿಜೆಪಿ ಸರ್ಕಾರದಲ್ಲಿ ತಮ್ಮ ಸಚಿವ ಸ್ಥಾನವನ್ನ ಕಳ್ಕೊಳ್ಬೇಕಾಯ್ತು. ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ರಾಜ್ಯದಲ್ಲಿ ಮಾತ್ರವಲ್ಲ, ದೇಶದಲ್ಲೇ ಅತ್ಯಂತ ದೊಡ್ಡ ಸುದ್ದಿ ಮಾಡಿದ ಪ್ರಕರಣ ಇದು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹಾಸನ ಸಂಸದರಾಗಿದ್ದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋಗಳ ಪೆನ್ ಡ್ರೈವ್ ಬಹಿರಂಗವಾಗಿ ಸಂಚಲನ ಸೃಷ್ಟಿಯಾಗಿತ್ತು. ನೂರಾರು ಅಶ್ಲೀಲ ವಿಡಿಯೋಗಳಿದ್ದ ಪೆನ್ ಡ್ರೈವ್ಗಳು ಹಾಸನದಲ್ಲಿ ವೈರಲ್ ಆಗಿದ್ವು. ಲೈಂಗಿಕ ದೌರ್ಜನ್ಯ ಮತ್ತು ಅತ್ಯಾಚಾರ ಆರೋಪಗಳಿಗೆ ಕಾರಣವಾದ ಹಗರಣ ಇದಾಗಿದೆ. ಎಸ್ಐಟಿ ತನಿಖೆ ನಡೆಸಿ ಹಲವು ಕೇಸನ್ನ ದಾಖಲಿಸಿತು. ಜೆಡಿಎಸ್ನಿಂದ ಅವರನ್ನ ಹೊರಹಾಕಲಾಯಿತು. ಪ್ರಕರಣದಲ್ಲಿ ಅವರ ಆರೋಪ ಸಾಬೀತಾಗಿದ್ದು ಜೈಲ್ ಪಾಲಾಗಿದ್ದಾರೆ. ರಾಜಕಾರಣಿಗಳ ಲೈಂಗಿಕ ಹಗರಣಗಳದ್ದು ಒಂದು ಕತೆ ಆದ್ರೆ ಸ್ವಘೋಷಿತ ದೇವಮಾನವರ ನೀತಿಗೆಟ್ಟ ಕತೆಗಳು ಮತ್ತೊಂದು ಕಡೆಗಿವೆ. ಡೇರಾ ಸಚ್ಚಾ ಸೌದ ಮುಖ್ಯಸ್ಥ ಗುರ್ಮೀತ್ ಸಿಂಗ್ ತಮ್ಮ ಇಬ್ಬರು ಶಿಷ್ಯರ ಮೇಲೆ ಅತ್ಯಾಚಾರ ನಡೆಸಿದ ಪ್ರಕರಣದಲ್ಲಿ ಜೈಲು ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದಾನೆ. ಅಸಾರಾಂ ಬಾಪು ಎರಡ್ ಸಾವಿರದ ಹದಿಮೂರರಲ್ಲಿ ಅಪ್ರಾಪ್ತ ಬಾಲಕಿ ಮೇಲೆ ಅತ್ಯಾಚಾರ ಎಸಗಿದ ಆರೋಪದಲ್ಲಿ ಜೀವಾವಧಿ ಶಿಕ್ಷೆಯನ್ನ ವಿಧಿಸಲಾಗಿದೆ. ಆದರೆ ಕಳೆದ ಜನವರಿಯಿಂದ ಮಾರ್ಚ್ವರೆಗೆ ಸುಪ್ರೀಂ ಕೋರ್ಟ್ ವೈದ್ಯಕೀಯ ಕಾರಣಕ್ಕೆ ಮಧ್ಯಂತರ ಜಾಮೀನನ್ನ ನೀಡಿತ್ತು. ನಂತರ ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ನಲ್ಲಿ ಪುನಃ ಅನಾರೋಗ್ಯದ ಆಧಾರದ ಮೇಲೆ ರಾಜಸ್ಥಾನ ಹೈಕೋರ್ಟ್ ಆರು ತಿಂಗಳ ಮಧ್ಯಂತರ ಜಾಮೀನನ್ನ ಕೊಟ್ಟಿದೆ. ಸ್ವಾಮಿ ನಿತ್ಯಾನಂದ ನಟಿಯೊಬ್ಬರ ಜೊತೆ ಇದ್ದ ವಿಡಿಯೋ ಬಹಿರಂಗ ಆದಾಗಲಂತೂ ಭಾರೀ ಸಂಚಲನ ಸೃಷ್ಟಿಯಾಗಿತ್ತು. ಅವರ ಆಶ್ರಮದಲ್ಲಿ ತಾಂತ್ರಿಕ ಲೈಂಗಿಕತೆ ಪ್ರಯೋಗ ಮಾಡೋಕೆ ರಹಸ್ಯ ಒಪ್ಪಂದಕ್ಕೆ ಸಹಿ ಮಾಡಿಸಿಕೊಳ್ಳಲಾಗತ್ತೆ ಅನ್ನೋ ಆರೋಪನೂ ಇತ್ತು. ದೆಹಲಿ ಬಾಬಾ ಅಂತಾನೆ ಕರೆಯಲಾಗುವ ಸ್ವಾಮಿ ಚೈತನ್ಯಾನಂದ ಸರಸ್ವತಿ ವಿರುದ್ಧ ಹದಿನೇಳು ವಿದ್ಯಾರ್ಥಿನಿಯರಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪದ ಮೇಲೆ ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ನಲ್ಲಿ ಬಂಧಿಸಲಾಗಿದೆ. ರಾಮಚಂದ್ರಾಪುರ ಮಠದ ರಾಘವೇಶ್ವರ ಭಾರತಿ ಸ್ವಾಮೀಜಿ ವಿರುದ್ಧ ರಾಮಕಥಾ ಗಾಯಕಿಯೊಬ್ಬರು ಅತ್ಯಾಚಾರ ಆರೋಪ ಮಾಡಿದ ಬಳಿಕ ಸಿಐಡಿ ತನಿಖೆ ನಡೆದಿತ್ತು. ನಂತರ ನ್ಯಾಯಾಲಯ ಅವರನ್ನ ಆರೋಪ ಮುಕ್ತಗೊಳಿಸಿತ್ತು. ಇದನ್ನ ಪ್ರಶ್ನಿಸಿ ಹೈಕೋರ್ಟ್ನಲ್ಲೂ ವಿಚಾರಣೆ ನಡೆದಿತ್ತು. ಆಂಧ್ರ ಮೂಲದ ಮಹಿಳೆಯಿಂದ ರಾಯಚೂರಿನ ಸುಲ್ತಾನ್ಪುರ ಸ್ವಾಮೀಜಿ ವಿರುದ್ಧ ದೌರ್ಜನ್ಯದ ಆರೋಪಗಳು ಕೇಳಿ ಬಂದಿತ್ತು. ಮುರುಘಾಮಠದ ಶಿವಮೂರ್ತಿ ಸ್ವಾಮೀಜಿ ವಿರುದ್ಧ ಇಬ್ಬರು ಅಪ್ರಾಪ್ತ ಬಾಲಕಿಯರು ಲೈಂಗಿಕ ದೌರ್ಜನ್ಯದ ಆರೋಪ ಹೊರಿಸಿದ್ರು. ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ್ದ ಈ ಪೋಕ್ಸೋ ಪ್ರಕರಣದಿಂದ ಹೈಕೋರ್ಟ್ ಅವರನ್ನ ಖುಲಾಸೆಗೊಳಿಸಿದೆ. ಇದಲ್ಲದೆ ರಾಜಕಾರಣಿಗಳು ಮತ್ತು ಉದ್ಯಮಿಗಳನ್ನ ಬಲೆಗೆ ಬೀಳಿಸುವ ಹನಿ ಟ್ರಾಪ್ ಪ್ರಕರಣಗಳು ಕೂಡ ಸುದ್ದಿ ಆಗ್ತಾನೆ ಇರುತ್ತೆ. ಕಳೆದ ವರ್ಷ ಜುಲೈನಲ್ಲಿ ಇಡೀ ಮಹಾರಾಷ್ಟ್ರ ರಾಜಕೀಯ ಮತ್ತು ಅಧಿಕಾರಶಾಹಿ ಹನಿ ಟ್ರಾಪ್ನಲ್ಲಿ ಸಿಕ್ಕಾಕೊಂಡಿರೋ ಬಗ್ಗೆ ಮಾತುಗಳು ಕೇಳಿ ಬಂದಿದ್ವು. ಮಹಾರಾಷ್ಟ್ರ ಸರ್ಕಾರದ ಅನೇಕ ಸಚಿವರು ಮತ್ತು ಉನ್ನತ ಪೊಲೀಸ್ ಅಧಿಕಾರಿಗಳು ಹಾಗೂ ಐಎಎಸ್ ಅಧಿಕಾರಿಗಳು ಈ ಹನಿ ಟ್ರಾಪ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ. ಹನಿ ಟ್ರಾಪ್ನಲ್ಲಿ ಸಿಕ್ಬಿದ್ದ ಪೊಲೀಸ್ ಅಧಿಕಾರಿಯೊಬ್ಬರು ಆತ್ಮಹತ್ಯೆ ಮಾಡಿಕೊಳ್ಳುವ ಹಂತಕ್ಕೂ ತಲುಪಿದ್ದಾರೆ ಅನ್ನೋ ಮಾಹಿತಿ ಇತ್ತು. ಹನಿ ಟ್ರಾಪ್ ವಿಷಯವನ್ನ ಜುಲೈ ಹದಿನೇಳರಂದು ಮಹಾರಾಷ್ಟ್ರ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಲಾಯಿತು.
ಕರ್ನಾಟಕದಲ್ಲೂ ಹನಿ ಟ್ರಾಪ್ ವಿಷಯ ಸದನದಲ್ಲೇ ಪ್ರಸ್ತಾಪ ಆಗಿತ್ತು. ತಮ್ಮನ್ನ ಹನಿ ಟ್ರಾಪ್ಗೆ ಕೆಡವೋಕೆ ಯತ್ನಿಸಲಾಗಿದೆ ಅಂತ ಕಳೆದ ಮಾರ್ಚ್ನಲ್ಲಿ ಆಗ ಸಚಿವರಾಗಿದ್ದ ಕೆಎನ್ ರಾಜಣ್ಣ ವಿಧಾನಸಭೆಯಲ್ಲೇ ಹೇಳಿದ್ರು. ಬೆಳಗಾವಿಯಲ್ಲಿ ಮಹಿಳಾ ಅಧಿಕಾರಿಯೊಬ್ಬರ ಬೆಡ್ರೂಮ್ನಲ್ಲಿ ರಹಸ್ಯ ಕ್ಯಾಮೆರಾ ಅಳವಡಿಸಿ ಅವರ ಖಾಸಗಿ ಕ್ಷಣಗಳನ್ನ ಸೆರೆ ಹಿಡಿದು ಐವತ್ತು ಲಕ್ಷಕ್ಕಾಗಿ ಬ್ಲಾಕ್ ಮೇಲ್ ಮಾಡಿದ ಪ್ರಕರಣವೂ ಬೆಳಕಿಗೆ ಬಂದಿದ್ದು ಆರೋಪಿಗಳನ್ನ ಬಂಧಿಸಲಾಗಿದೆ ಅಂತ ವರದಿ ಇದೆ. ಇತ್ತೀಚೆಗೆ ಆತ್ಮಹತ್ಯೆ ಮಾಡಿಕೊಂಡ ರಿಯಲ್ ಎಸ್ಟೇಟ್ ಉದ್ಯಮಿ ಸಿಜೆ ರಾಯ್ ಕೂಡ ಹನಿ ಟ್ರಾಪ್ಗೆ ತುತ್ತಾಗಿದ್ದಾರೆ ಅನ್ನೋ ಅನುಮಾನಗಳು ವ್ಯಕ್ತ ಆಗಿದೆ. ಕರ್ನಾಟಕದಲ್ಲಿ ಹಲವು ರಾಜಕಾರಣಿಗಳು ಕೋರ್ಟ್ ಮೊರೆ ಹೋಗಿ ತಮ್ಮ ಘನತೆಗೆ ಧಕ್ಕೆ ಆಗುವಂತಹ ಯಾವುದೇ ವಿಡಿಯೋ, ಫೋಟೋ ಬಿಡುಗಡೆ ಅಥವಾ ಪ್ರಸಾರ ಮಾಡಬಾರದು ಅಂತ ಆದೇಶವನ್ನ ಪಡ್ಕೊಂಡಿದ್ದಾರೆ. ಇದು ಈ ವಾರದ ಅವಲೋಕನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. ಸಿಎಂ ಹಿಮಂತ ಬಿಸ್ವ ಶರ್ಮಾ ಮುಸ್ಲಿಮರ ವಿರುದ್ಧ ರೈಫಲ್ ಗುರಿಯಿಟ್ಟ ಎಐ ವಿಡಿಯೋ. ಅಸ್ಸಾಂ ಬಿಜೆಪಿಯ ನಡೆಗೆ ವ್ಯಾಪಕ ಆಕ್ರೋಶ, ಬಳಿಕ ಪೋಸ್ಟ್ ಡಿಲೀಟ್. ಇದು ನರಮೇಧಕ್ಕೆ ಕರೆ ಎಂದ ಕಾಂಗ್ರೆಸ್. ಯುಎಪಿಎ ಅಡಿ ಬಿಜೆಪಿ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ ಟಿಎಂಸಿ ಸಂಸದೆ. ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ ಅವರು ರೈಫಲ್ ಹಿಡ್ಕೊಂಡು ಮುಸ್ಲಿಮರ ಮೇಲೆ ಗುಂಡು ಹಾರಿಸುತ್ತಿರುವಂತೆ ತೋರಿಸಿರುವ ಎಐ ವಿಡಿಯೋವನ್ನ ತನ್ನ ಸಾಮಾಜಿಕ ಮಾಧ್ಯಮ ಹ್ಯಾಂಡಲ್ನಲ್ಲಿ ಪೋಸ್ಟ್ ಮಾಡಿದ್ದಕ್ಕಾಗಿ ರಾಜ್ಯ ಬಿಜೆಪಿ ತೀವ್ರ ಟೀಕೆಗಳಿಗೆ ಗುರಿಯಾಗಿದೆ. ಪಾಯಿಂಟ್ ಬ್ಲಾಂಕ್ ಶೂಟ್ ಎಂಬ ಶೀರ್ಷಿಕೆಯೊಂದಿಗೆ ವಿದೇಶಿಗರಿಂದ ಮುಕ್ತ ಅಸ್ಸಾಂ, ಯಾವುದೇ ಕರುಣೆ ಇಲ್ಲ ಮತ್ತು ಬಾಂಗ್ಲಾದೇಶಿಗಳಿಗೆ ಕ್ಷಮೆಯೇ ಇಲ್ಲ ಇತ್ಯಾದಿ ಅಡಿಬರಹಗಳನ್ನು ಹೊಂದಿದ್ದ ಈ ವಿಡಿಯೋವನ್ನ ತೀವ್ರ ಆಕ್ರೋಶದ ಬಳಿಕ ಈಗ ಅಳಿಸಲಾಗಿದೆ. ಈ ವಿಡಿಯೋದಲ್ಲಿ ಶರ್ಮಾ ಅವರು ಗುಂಡು ಹಾರಿಸುವ ನೈಜ ದೃಶ್ಯವನ್ನ ಮುಸ್ಲಿಮರನ್ನ ಪ್ರತಿನಿಧಿಸುವ ಸ್ಕಲ್ ಕ್ಯಾಪ್ ಧರಿಸಿದ್ದ ಮತ್ತು ಗಡ್ಡ ಹೊಂದಿದ್ದ ಜನರ ಎಐ ರಚಿತ ಚಿತ್ರಗಳೊಂದಿಗೆ ಜೋಡಿಸಲಾಗಿತ್ತು. ವಿಡಿಯೋ ರಾಜಕೀಯ ಪಕ್ಷಗಳು, ಸಾಮಾಜಿಕ ಕಾರ್ಯಕರ್ತರು ಮತ್ತು ಪತ್ರಕರ್ತರಿಂದ ತೀವ್ರ ಆಕ್ರೋಶಕ್ಕೆ ಕಾರಣ ಆಗಿದ್ದು, ಪರಿಣಾಮವಾಗಿ ಬಿಜೆಪಿ ಅದನ್ನ ಅಳಿಸಿದೆ. ವಿಡಿಯೋವನ್ನ ನಾಚಿಕೆಗೇಡು ಅಂತ ಬಣ್ಣಿಸಿರುವ ಟಿಎಂಸಿ ಸಂಸದೆ ಸಾಗರಿಕಾ ಘೋಷ್ ಅವರು ಯುಎಪಿಎ ಅಡಿ ಬಿಜೆಪಿ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಇದು ಸ್ಪಷ್ಟವಾಗಿ ಹಿಂಸೆಯನ್ನ ಪ್ರಚೋದಿಸುವ ಕೃತ್ಯವಾಗಿದೆ ಅಂತ ಅವರು ಒತ್ತಿ ಹೇಳಿದ್ದಾರೆ. ವಿಡಿಯೋ ಅಳಿಸೋದ್ರಿಂದ ಬಿಜೆಪಿ ಪಾರಾಗಲು ಸಾಧ್ಯವಿಲ್ಲ. ಇದು ಬಿಎನ್ಎಸ್ ಕಲಂ ನೂರ ಐವತ್ತೆರಡು, ನೂರ ಐವತ್ತಾರು ಮತ್ತು ನೂರ ತೊಂಬತ್ತೆರಡರ ಅಡಿ ಅಪರಾಧವಾಗಿದೆ. ಈ ಪ್ರಕರಣದಲ್ಲಿ ಅನುಕರಣೀಯ ಶಿಕ್ಷೆ ಆಗಬೇಕು ಅಂತ ಅವರು ಎಕ್ಸ್ ಪೋಸ್ಟ್ನಲ್ಲಿ ಬರೆದಿದ್ದಾರೆ. ಈ ವಿಡಿಯೋವನ್ನ ಪೋಸ್ಟ್ ಮಾಡಿದ ವ್ಯಕ್ತಿಯನ್ನ ತಕ್ಷಣ ಬಂಧಿಸಬೇಕು ಅಂತ ಹೇಳಿರುವ ಅವರು ಪ್ರಧಾನಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ ಮತ್ತು IT ಸಚಿವ ಅಶ್ವಿನಿ ವೈಷ್ಣವ್ ಅವರಿಂದ ಸೂಕ್ತ ಕ್ರಮಕ್ಕಾಗಿ ಆಗ್ರಹಿಸಿದ್ದಾರೆ. ವಿಡಿಯೋವನ್ನ ನರಮೇಧಕ್ಕಾಗಿ ಕರೆ ಎಂದು ಎಕ್ಸ್ ಪೋಸ್ಟ್ನಲ್ಲಿ ಖಂಡಿಸಿರುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಅವರು ಬಿಜೆಪಿಯ ಅಧಿಕೃತ ಖಾತೆ ಅಲ್ಪಸಂಖ್ಯಾತರ ಪಾಯಿಂಟ್ ಬ್ಲಾಂಕ್ ಹತ್ಯೆಯನ್ನ ತೋರಿಸುವ ವಿಡಿಯೋವನ್ನ ಪೋಸ್ಟ್ ಮಾಡಿದೆ. ಇದು ಈ ಫ್ಯಾಸಿಸ್ಟ್ ಆಡಳಿತ ದಶಕಗಳಿಂದಲೂ ಕನಸು ಕಾಣ್ತಿರುವ ನರಮೇಧಕ್ಕೆ ಕರೆಯಲ್ಲದೆ ಬೇರೇನೂ ಅಲ್ಲ ಅಂತ ಕಿಡಿಕಾರಿದ್ದಾರೆ. ಇದು ಟ್ರೋಲ್ ಅಂತ ಕಡೆಗಣಿಸಬಹುದಾದ ನಿರುಪದ್ರವಿ ವಿಡಿಯೋ ಅಲ್ಲ.
ಇದು ಅತ್ಯುನ್ನತ ಮಟ್ಟದಿಂದಲೇ ಹರಡಲಾಗಿರುವ ವಿಷವಾಗಿದೆ. ಇದಕ್ಕಾಗಿ ಪರಿಣಾಮಗಳನ್ನ ಎದುರಿಸಲೇಬೇಕು. ಮೋದಿ ಇದನ್ನ ಖಂಡಿಸ್ತಾರೆ ಅಥವಾ ಇದರ ವಿರುದ್ಧ ಕ್ರಮವನ್ನ ಕೈಗೊಳ್ತಾರೆ ಅನ್ನೋ ಯಾವುದೇ ಭರವಸೆ ಇಲ್ಲ. ಆದರೆ ನ್ಯಾಯಾಂಗ ಕ್ರಮವನ್ನ ತೆಗೆದುಕೊಳ್ಳಲೇಬೇಕು ಮತ್ತು ಈ ಪ್ರಕರಣದಲ್ಲಿ ಯಾವುದೇ ಉದಾರತೆಯನ್ನ ತೋರಿಸಬಾರದು ಅಂತ ವೇಣುಗೋಪಾಲ್ ಹೇಳಿದ್ದಾರೆ. ಬಿಜೆಪಿಯನ್ನ ಸಾಮೂಹಿಕ ಹಂತಕರು ಅಂತ ಬಣ್ಣಿಸಿರುವ ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇತ್ ಅವರು ವಿಡಿಯೋವನ್ನ ಅಳಿಸಿದ್ರೆ ಸಾಲೋದಿಲ್ಲ, ಬಿಜೆಪಿ ನಿಜಕ್ಕೂ ಸಾಮೂಹಿಕ ಹಂತಕರು ಅನ್ನೋದನ್ನ ಇದು ತೋರಿಸ್ತಿದೆ. ಈ ವಿಷ, ದ್ವೇಷ ಮತ್ತು ಹಿಂಸೆಗೆ ನೀವೇ ಕಾರಣರು ಮೋದಿಜಿ. ನ್ಯಾಯಾಲಯಗಳು ಮತ್ತು ಇತರ ಸಂಸ್ಥೆಗಳು ನಿದ್ರಿಸ್ತಾ ಇದೆಯಾ ಅಂತ ಎಕ್ಸ್ಪೋಸ್ಟ್ ನಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಈ ವಿಡಿಯೋ ಬಿಜೆಪಿಯ ಉನ್ನತ ನಾಯಕರ ನೈತಿಕ ಅಧಪತನವನ್ನ ತೋರಿಸುತ್ತೆ ಅಂತ ಎಕ್ಸ್ನಲ್ಲಿ ಹೇಳಿರುವ ಪತ್ರಕರ್ತೆ ರಾಣಾ ಅಯ್ಯೂಬ್ ಅವರು ಈ ವಿಡಿಯೋವನ್ನ ಹಂಚಿಕೊಳ್ಳೋಕೆ ಇಷ್ಟವಿಲ್ಲ, ಆದ್ರೆ ಮೇಲ್ಮಟ್ಟದಲ್ಲಿ ನೈತಿಕ ಅಧಪತನವನ್ನ ಇದು ಬಹಿರಂಗಗೊಳಿಸಿದೆ. ಬಿಜೆಪಿಯ ಟ್ವಿಟರ್ ಖಾತೆ ಹಿಮಂತ ಬಿಸ್ವ ಶರ್ಮಾ ಮುಸ್ಲಿಮರ ಮೇಲೆ ಗುಂಡು ಹಾರಿಸುವ ಮೀಮ್ ಅನ್ನ ಹಂಚಿಕೊಳ್ತಾ ಇದ್ರೆ, ಅತ್ತ ಪ್ರಧಾನಿ ಮೋದಿ ಮುಸ್ಲಿಂ ಬಹುಸಂಖ್ಯಾತ ಮಲೇಷ್ಯಾದಲ್ಲಿ ಭವ್ಯ ಸ್ವಾಗತದ ಕುರಿತು ಮಾತಾಡ್ತಾರೆ ಅಂತ ಕುಟುಕಿದ್ದಾರೆ. ವ್ಯಾಪಕ ಆಕ್ರೋಶದ ಬಳಿಕ ಈ ವಿಡಿಯೋವನ್ನ ಅಳಿಸಿದ್ದು ಬಿಜೆಪಿಯ ದ್ವೇಷದ ಕರಾಳ ಮುಖವನ್ನ ಮತ್ತೊಮ್ಮೆ ಬಯಲು ಮಾಡಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.